ತೆಂಗಿನ ತುರಿ, ಕೊತ್ತಂಬರಿ, ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇದು ಸೂಪರಾಗಿರುತ್ತೆ. ಇನ್ನೇನು ಮಾಡ್ಕೊಳ್ಳದೆ ಹೀಗೆ ತಿನ್ಬೋದು. poornashri srushtiಗೆ ಸ್ವಾಗತ. ಇದು ಒಂದು ಬಟ್ಲು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದು ಅದರಲ್ಲಿ ಅರ್ಧದಿರೋದು. ಅರ್ಧ ಬಟ್ಲು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಅರ್ಧ ಬಟ್ಲು ಅಂದರೆ ಆ ಒಂದು ಬಟ್ಲು ಅಕ್ಕಿಗೆ ಕಾಲು ಕಾಲು ಭಾಗದಷ್ಟು ತೊಗರಿಬೇಳೆ ಮತ್ತು ಇದು ಹುರಿದಿರೋ ಹೆಸರುಬೇಳೆ ಎರಡು ಸೇರಿ ಅಕ್ಕಿನಲ್ಲಿ ಅರ್ಧದಷ್ಟು ಹಾಕ್ಕೋಬೇಕು. ಆವಾಗ ಸರಿ ಹೋಗುತ್ತೆ. ಇದನ್ನು ತೊಳೆದಿಟ್ಕೊಳ್ಳೋಣ. ಈಗ ನಾನು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಊಟದ ಚಮಚದಲ್ಲಿ ಒಂದು 2-3 ಚಮಚ ಅಂದ್ಕೊಳ್ಳಿ. ಅದಕ್ಕೆ ಜೀರಿಗೆ ಮತ್ತು ಮೆಣಸು ಹಾಕ್ಕೊಳ್ಳೋಣ. ಮತ್ತು ಹೆಚ್ಚಿರೋ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಸ್ವಲ್ಪ ಅಷ್ಟನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಬಿಡೋಣ. ಇದಕ್ಕೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಬಟಾಣಿ ಇಷ್ಟನ್ನು ಈ ಒಗ್ಗರಣೆಗೆ ಹಾಕ್ಕೊಂಡ್ಬಿಟ್ಟು ಒಂದು ಸುತ್ತು ಕಲಸೋಣ. ಈಗ ಒಂದು ಸುತ್ತು ಹುರಿದಾಗಿದೆ. ಇದಕ್ಕೆ ನಾವು ತೊಳೆದಿಟ್ಕೊಂಡಿರೋ ಅಕ್ಕಿ, ಹೆಸರುಬೇಳೆ ಮತ್ತು ತೊಗರಿಬೇಳೆ. ಒಂದು ಬಟ್ಲು ಅಕ್ಕಿ, ಕಾಲು ಬಟ್ಲು ತೊಗರಿಬೇಳೆ, ಕಾಲು ಬಟ್ಲು ಹೆಸರುಬೇಳೆ. ಹೆಸರುಬೇಳೆ ಮಾತ್ರ ಹುರ್ಕೊಂಡಿರೋದು. ಇದು ಒಂದು ಸುತ್ತು ಹುರಿಬೇಕು. ಇದಕ್ಕೆ ಉಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ಇದಕ್ಕೆ ನೀರು ನೀವು ಅಕ್ಕಿ ಅನ್ನಕ್ಕೆ ಹಾಕೋದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಮತ್ತು ಪೊಂಗಲ್ಗೆ ಹಾಕೋದಕ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಆವಾಗ ಈ ಹದ ಇದಕ್ಕೆ ಚೆನ್ನಾಗಿರುತ್ತೆ ಈ ಕಿಚಡಿಗೆ. ಈಗ ಒಟ್ಟು ಅವೆರಡು ಸೇರಿ 1.5 ಬಟ್ಲಾದರೆ ನಾನು ಒಟ್ಟು ಒಂದಕ್ಕೆ ಸುಮಾರು 1ಕ್ಕೆ 4ರಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಕುಕ್ಕರಲ್ಲೇ ಮಾಡೋ ಹಾಗಿದ್ರೆ ನೇರವಾಗಿ 2 ವಿಷಲ್ ಬೇಕಾದಷ್ಟಾಯಿತು. ನೀವು ಪಾತ್ರೆಲಿಟ್ಟು ಮಾಡೋ ಹಾಗಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಇದು ಆಗಿದೆ. ಈ ಹದದಲ್ಲಿದ್ದರೆ ನನಗೆ ಇದು ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಿದ್ದರೆ ತೆಂಗಿನ ತುರಿ ಹಾಕ್ಕೋಬೋದು. ಈಗ ತಿನ್ನೋಕ್ಕೆ ಸಿದ್ಧವಾಗಿದೆ ಇದು. ತೆಂಗಿನ ತುರಿ, ಕೊತ್ತಂಬರಿ, ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇದು ಸೂಪರಾಗಿರುತ್ತೆ. ಇನ್ನೇನು ಮಾಡ್ಕೊಳ್ಳದೆ ಹೀಗೆ ತಿನ್ಬೋದು. ಆದರೂ ಏನಾದರೂ ಬೇಕೇ ಬೇಕು ಅನ್ನೋರಿಗೆ ಮೊಸರಿಗೆ ಸ್ವಲ್ಪ ಟೊಮೆಟೊ ಹೆಚ್ಚಿದ್ದೀನಿ. ಬೇಕಿದ್ದರೆ ಈರುಳ್ಳಿ ಕೂಡ ಹಾಕ್ಕೋಬಹುದು. ಮತ್ತು ಉಪ್ಪು, ಕುಟ್ಟಿದ ಖಾರ ಮತ್ತು ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು. ಈ ಮೊಸರು ಬಜ್ಜಿ ಕೂಡ ಬೇಕಿದ್ದರೆ ಮಾಡ್ಕೋಬಹುದು.